ವಿದ್ಯಾರ್ಥಿಗಳು ಯಾವುದೇ ಕೆಲಸ ಮಾಡಿ, ಆದರೆ ಶ್ರದ್ದೆ ಪ್ರಾಮಾಣಿಕತೆಯಿಂದ ನಿರಂತರ ಪ್ರಯತ್ನ ಮಾಡಿದರೆ ಯಶಸ್ಸು ನಿಮ್ಮನ್ನ ಅರಸಿಕೊಂಡು ಬರುತ್ತದೆ ಎಂದು ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣನವರ್ ಹೇಳಿದರು. ಪಟ್ಟಣದ ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯ ಏಕಲವ್ಯ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳು ಬೀಳ್ಕೊಡುವ ಮತ್ತು ಎಕ್ಸ್ಪೋ ಪ್ರಶಸ್ತಿ ಪ್ರದಾನ ಸಮಾರಂಭದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಅಧ್ಯಕ್ಷ ರಾಮಣ್ಣ ಗಸ್ತಿ ವಹಿಸಿ ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಎಷ್ಟೇ ಕಷ್ಟಕರವಾದರೂ ಹಿಡಿದ ಕಾರ್ಯವನ್ನ ಸಾಧಿಸುತ್ತೇನೆ ಎಂಬ ಆತ್ಮವಿಶ್ವಾಸದಿಂದ ಅಭ್ಯಾಸ ಮಾಡಿದರೆ ಸಾಧನೆ ಮಾಡಲು ಸಾಧ್ಯ ಎಂದು ಉಪನ್ಯಾಸಕ ಡಾಕ್ಟರ್ ವೈವೈ ಕೊಕ್ಕನ್ನವರ್ ಹೇಳಿದರು. ಸಂಸ್ಥೆಯಲ್ಲಿ ನಡೆಸಿದ ಏಕಲವ್ಯ ಎಕ್ಸ್ಪೋ ಪರೀಕ್ಷೆಯಲ್ಲಿ ವಿವಿಧ ಮಹಾವಿದ್ಯಾಲಯಗಳಿಂದ ಭಾಗವಹಿಸಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ರಾಜ್ಯಮಟ್ಟದ ಥ್ರೋಬಾಲ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಕುಮಾರಿ ಅಂಕಿತಾ ಅವಟೆ ಅವರನ್ನು ಸತ್ಕರಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಸದಸ್ಯ ರವಿ ಗಸ್ತಿ, ಪ್ರಮೋದ್ ಗಸ್ತಿ, ಸಿದ್ದಪ್ಪ ಬನಾಜ್, ಪ್ರಾಚಾರ್ಯ ವಿಠಲ್ ಮುತ್ತಣ್ಣವರ್, ಜ್ಞಾನೇಶ್ವರ ಸದಲಗಿ ಉಪಸ್ಥಿತರಿದ್ದರು. ಎಸ್ವಿ ಸಾಜನೆ ವರದಿ ವಾಚನ ಹಾಗೂ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಚಿನ್ ಗುರ್ವಾ ಸ್ವಾಗತಿಸಿದರು. ಸಾಕ್ಷಿ ಕುಲ್ಲೊಳ್ಳಿ ಮತ್ತು ಯೋಗಿತಾ ನಲಗೆ ನಿರೂಪಿಸಿದರು. ಗಿರೀಶ್ ಮಂಗಸುಳ್ಳಿ ವಂದಿಸಿದರು.
ಈ ವಯಸ್ಸು ಎಂಥ ವಯಸ್ಸು ಅಂತಂದ್ರೆ ಇದು ಭಾಳ ನರಿ ವಯಸ್ಸಿದೆ. ಒಟ್ಟ ಇದನ್ನೇ ಇರಂಗಿಲ್ಲ ಇದಕ್ಕೆ. ಆ ಕಡೆ ನೋಡೋದು, ಈ ಕಡೆ ನೋಡೋದು, ಅದನ್ನು ಮಾಡೋದು, ಇದನ್ನು ಮಾಡೋದು ಅಂತ ವಯಸ್ಸಿದೆ. ಅದಕ್ಕೆ ನಿಮ್ಮ ಗುರಿ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಕುದುರೆಗೆ ಲಗಾಮ್ ಹಾಕಿದಂಗೆ ಇರ್ಬೇಕು. ನಾವು ಹೋಗಿ ಅದನ್ನ ದಡ ಮುಟ್ತೀವಪ್ಪ, ಮುಟ್ಟಬೇಕಪ್ಪ, ನನ್ನ ಮನೆ ಹೆಸರು ತರಬೇಕಪ್ಪ, ನಮ್ಮ ವಿದ್ಯಾ ಏನು ಕಲಿಸಿರ್ತಾರೆ ಈ ಸಂಸ್ಥೆ ಹೆಸರು ತರಬೇಕಪ್ಪ ಅನ್ನುವಂಥ ಛಲ ಇರಬೇಕು. ನಾವಿವತ್ತು ಸಾಕಷ್ಟು ಮಹಿಳೆಯರ ಸಾಧನೆ ಕೇಳ್ತೀವಿ ನಾವು. ಅವರ ಯಾವಾಗಿನ ಏಜ್ನಾಗ ಸಾಧನೆ ಮಾಡಿ ತಮ್ಮ ಏನು ಈ ಪ್ರೈಮರಿದಿಂದನೇ ಹಿಡ್ದನ ಸಾಧನೆ ಮಾಡ್ಕೊತ ಬಂದಿರ್ತಾರೆ. ಅಂದಾಗ ಆ ಲೆವೆಲ್ ಹೋಗ್ತಾರ ಅವ್ರು. ಅದಕ್ಕೆ ಭಾಳ ನೀವು ಟೈಮು ಮತ್ತು ನೀವು ಇರುವಂಥದ್ದು ನಿಮ್ಮದು ಗುರಿ. ನೀವು ಟೈಮ್ ಕೊಡಬೇಕು, ಅದಕ್ಕೆ ಸಾಧನೆ ಮಾಡ್ಬೇಕಂತಂದ್ರೆ ಭಾಳಷ್ಟು ಶ್ರಮ ಪಡ್ಬೇಕಾಗತ್ತೆ. ಅದಕ್ಕೆ ನಾನೇನು ಜಾಸ್ತಿ ನಿಮ್ಗೆ ಹೇಳಕ್ಕೆ ಹೋಗಂಗಿಲ್ಲ. ಇದು ನನ್ನ ಸಂಸ್ಥೆ, ಇದು ನಾನು ಭಾಳ ಹೆಮ್ಮೆದಿಂದ ಹೇಳ್ಕೊತೀನಿ. ನನ್ನ ಸಂಸ್ಥೆ, ನಾನು ಇರೋದ್ರೊಳಗಾಗಿ ನಾನು ಇವತ್ತು ನಾನು MLA ಆದೆ. ಆದ್ಮೇಲೆ ನಾನು ಇವತ್ತಿನವರೆಗೂ ನಾನು ಎಲ್ಲರೂ ಸ್ಕೂಲ್ ಕಂಡು ಅಂದ್ರೆ ನಾನು ನಮಸ್ಕಾರ ಮಾಡ್ತೀನಿ. ನಾ ಗುಡಿಗಳಿಗೆ ನಮಸ್ಕಾರ ಮಾಡಂಗಿಲ್ಲ, ಸ್ಕೂಲ್ಗಳಿಗೆ ನಮಸ್ಕಾರ ಮಾಡ್ತೀನಿ ನಾನು.
ನಾನು MLA ಆದ ಕೂಡಲೇ ನನ್ನ ಮೊದಲನೇ ಪೇಮೆಂಟ್ ಎದಕ್ಕೆ ಕೊಟ್ಟನಪ್ಪ ಅಂತಂದ್ರೆ ಒಂದೊಂದು ಸಣ್ಣ ಸ್ಕೂಲಿಗೆ ಕೊಟ್ಟೆ ನಾನು. ಆ ಒಂದು ಸ್ಕೂಲ್ಗೆ ನನ್ನ ಮೊದಲನೇ ಪಗಾರ. ಯಾಕಂದ್ರೆ ಇವು ಎಲ್ಲರಿಗೂ ಆಸೆ ಇರ್ತೈತಿ, ಮೊದಲನೇ ಪಗಾರ ನಾವು ಎಲ್ಲಿ ಕೊಡ್ಬೇಕಪ್ಪ, ಯಾವ ದೇವ್ರ ಗುಡಿಗಳು ಕೊಡ್ಬೇಕಪ್ಪ, ಯಾವ ದೇವ್ರಿಗೆ ಕೊಡ್ಬೇಕಪ್ಪ ಅನ್ನುವಂಥದ್ದು ಎಲ್ಲರಿಗೂ ಇರ್ತೈತಿ. ನನಗೂ ಇತ್ತು. ನಾ ಹೋಗಿ ಒಂದು ಈ ಬಸ್ತಾಡ್ ಗ್ರಾಮದ ಒಂದು ಸಣ್ಣ ಸ್ಕೂಲ, ಆ ಸ್ಕೂಲ್ ಒಳಗೆ ಹೋಗಿ ನನ್ನ ಮೊದಲನೇ ಪಗಾರ ಕೊಟ್ಟು ಬಂದೆ ನಾನು. ಯಾಕಂದ್ರೆ ನನಗಿರುವಂಥ ಒಂದು ಈ ಸಂಸ್ಥೆಗಳ ಮ್ಯಾಗ ಇರುವಂಥ ಭಕ್ತಿ. ಇವತ್ತ ಈ ಸಂಸ್ಥೆ ಇಷ್ಟು ದೊಡ್ಡದಾಗಿ ಬೆಳೆದೈತಿ. ಈ ಶಿಕ್ಷಣ ಸಂಸ್ಥೆ ನಾನು ಹೇಳ್ದಂಗೆ ಈ ಶಿಕ್ಷಣ ಸಂಸ್ಥೆ ನಂದಿದೆ. ನನ್ನ ಅವಧಿ ಇರೋದ್ರೊಳಗಾಗಿ ಈ ಶಿಕ್ಷಣ ಸಂಸ್ಥೆಗೆ ಒಂದು ಏನೋ ಮಾಡ್ಕೋಬೇಕಂತ ಹೇಳಿ ನನ್ನ ಮನಸ್ಸಿನಾಗ ಇಟ್ಕೊಂಡನಿ. ಅದಕ್ಕೆ ನಾನು ಅದನ್ನ ಮಾಡೇ ಮಾಡ್ತೇನೆ. ನಾನು ಬರುವಂಥ ದಿನಮಾನದಾಗ ತಾವ ಏನೀಗ ಸರ್ ಯಾವುದೋ ಒಂದು ಇದನ್ನ ಹೇಳಿದ್ರು, ಮುಂದೆ ಫಸ್ಟ್ ಎಲ್ಲ ಸಬ್ಜೆಕ್ಟ್ ಒಳಗೂ ನೀವು 100ಕ್ಕೆ 100 ಮಾರ್ಕ್ಸ್ ತಗೊಂಡ್ರೆ 50,000 ರೂಪಾಯಿ ಕೊಡ್ತೀನಂತಂದ್ರು. ಅದಕ್ಕೆ ಈ ಸಂಸ್ಥೆ ನಂದು. ನೀವೆಲ್ಲಾದ್ರೂ ಎಲ್ಲ ಒಂದು ವಿಭಾಗದಾಗ 100ಕ್ಕೆ 100 ಮಾರ್ಕ್ಸ್ ತಗೊಂಡ್ರೆ ನಾನು ನಿಮಗೆ 50,000 ಕೊಡುವಂಥ ಕೆಲಸ ಬರುವಂಥ ದಿನಮಾನ ಮಾಡ್ತೀನಿ. ಅದಕ್ಕೆ ತಾವು ಸರಿಯಾಗಿ ಒಂದು ನಿಮ್ದೇನ ಗಮನ ಆಯ್ತಲ್ಲ, ಒಂದು ಕ್ಷೇತ್ರ ನಾವು ನೀವು ಯಾವ್ದೇ ಫೀಲ್ಡ್ನಾಗ ಹಾಕ್ಸ್ಕೊರಿ. ನೀವು ಇವತ್ತು ನೀವು ಅಗ್ರಿಕಲ್ಚರ್ ಮಾಡೋದೇನು ನಮ್ಮ ದೇಶದ ವ್ಯವಸ್ಥೆದಾಗ ಕಲ್ತವ್ರಿಗೆಲ್ಲ ನೌಕರಿ ಅಂತೂ ಸಿಗಕ್ಕೆ ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ. ಅದಕ್ಕೆ ಶಿಕ್ಷಣ ಅನ್ನೋದು ಬದುಕಕ್ಕೆ ಒಂದು ದಾರಿ, ನಾವು ಬದುಕಕ್ಕೆ ಒಂದು ದಾರಿ ತೋರಿಸ್ತತಿ. ಅದಕ್ಕೆ ಅದನ್ನು ಪ್ರಾಮಾಣಿಕಲೆ ತಾವು ಮಾಡ್ರಿ. ಬರುವಂಥ ದಿನಮಾನದಾಗ ಈ ಸಂಸ್ಥೆಗೆ ಒಂದು ಒಳ್ಳೆ ಹೆಸರು ತರ್ರಿ. ತಾವ ಮುಂದಿನ ದಿನಮಾನದಾಗ ತಾವ ಒಳ್ಳೆ ಈ ದೇಶಕ್ಕೆ ಪ್ರಜೆ ಆಗ್ರಿ ಅಂತೇಳಿ ಕೇಳ್ಕೊಂಡ ನನ್ನ ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.